ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ. ಸ್ಫೋಟದ ವಿಷಯ ಜಮೀರ್ಗೆ ಮೊದಲೇ ಗೊತ್ತಿತ್ತಾ? ಬಿಹಾರ ಚುನಾವಣೆಗೆ ಒಂದು ದಿನ ಮುಂಚೆ ನಡೆದಿದ್ದ ಸ್ಫೋಟದ ಬಗ್ಗೆ ಸಚಿವ ಜಮೀರ್ ಅಹಮದ್ ಖಾನ್ ಅವರ ಭಯೋತ್ಪಾದನೆಯನ್ನ ಚುನಾವಣೆ ಜೊತೆ ಹೋಲಿಸಿರುವ ಹೇಳಿಕೆ ಸಂಸದ ಬಸವರಾಜ ಬೊಮ್ಮಾಯಿ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಭಯೋತ್ಪಾದಕರು ಮೊದಲೇ ಹೇಳಿ ಸ್ಫೋಟ ಮಾಡಿರುತ್ತಾರೆಯೇ? ಫೋಟೋದ ವಿಷಯ ಜಮೀರ್ ಅವರಿಗೆ ಮೊದಲೇ ಗೊತ್ತಿತ್ತಾ ಎಂದು ಅವರು ಪ್ರಶ್ನಿಸಿದ್ದಾರೆ. ಚಿತ್ರದುರ್ಗದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಬೊಮ್ಮಾಯಿ, ಭಯೋತ್ಪಾದಕರು ತಲೆ ಎತ್ತಿದ್ದು ಇಡೀ ದೇಶ ಆತಂಕಗೊಂಡಿದೆ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರು ಸಣ್ಣತನ ಪ್ರದರ್ಶಿಸುತ್ತಿದ್ದಾರೆ ಎಂದು ಆರೋಪಿಸಿದ್ದಾರೆ.
ಒಂದಿನ ಇರುವ ಮುಂಚೆನೆ ಈ ರೀತಿ ಆಗುತ್ತೆ ಅಂದ್ರೆ ಏನಿದ್ರ ಅರ್ಥ ಅಂತ ಜಮೀರ್ ಅವರು ಪ್ರಶ್ನೆ ಮಾಡಿದ್ರು.
ಅದಂದ್ರೆ ಅಲ್ಲ, ಜಮೀರ್ ಅವ್ರಿಗೆ ಅವರೇನು ಬಹುತೇಕವಾಗಿ ಜಮೀರ್ ಅವ್ರಿಗೆ ಗೊತ್ತಿತ್ತಾ? ಭಯೋತ್ಪಾದಕರು ಯಾರನ್ನು ನೋಡ್ಕೊಂಡು ಮಾಡ್ತಾರಾ? ಭಯೋತ್ಪಾದನೆ ಆಗಿದೆ, ಅದು ಆಕಸ್ಮಿಕವಾಗಿ ಅವ್ನು ತೊಗೊಂಡು ಹೋಗೋಗಾಗಿದೆ ಅನ್ನುವಂಥ ತನಿಖೆ ಬರ್ತಾ ಇದೆ. ಸುಮ್ಮನೆ ಎಲ್ಲದಕ್ಕೂ ರಾಜಕಾರಣ ಬೆರೆಸುವಂಥದ್ದು ಸರಿಯಲ್ಲ.
ಸರ್, ಬಿಹಾರ ಎಲೆಕ್ಷನ್ದು ಎಕ್ಸಿಟ್ ಪೋಲ್ ಇದಾಗಿದೆ, NDAಗೆ ಬಹುಮತ ಬಂದಿದೆ ಅಂತ ಏನು ಹೇಳ್ತೀರಿ?
ಖಂಡಿತ ಅದು.